ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮೊನ್ನೆ ಭಾನುವಾರ ಸಮಾಜವಾದಿ ಪಕ್ಷದ AkhileshYadav ಅವರು ಉತ್ತರ ಪ್ರದೇಶದ ಗಾಜಿಪುರ್ನಲ್ಲಿದ್ದರು. ಗಾಜಿಪುರಲ್ಲಿ ಎಲ್ಲಿದ್ದರು? MukhtarAnsari ಸತ್ತಲ್ಲ ಮೊನ್ನೆ, ಒಬ್ಬ ರೌಡಿ, ಭೂಗತ ಪಾತಕಿ, ಗ್ಯಾಂಗ್ಸ್ಟರ್, ಆತನ ಸೋದರ AfzalAnsari ಮನೆಗೆ ಹೋಗಿದ್ದ. ಯಾವ ಕಾರಣಕ್ಕೆ ಹೋಗಿದ್ದ? ಮುಖ್ತಾರ್ ಅನ್ಸಾರಿಯ ವೈಕುಂಠ ಸಮಾರಾಧನೆ, ಮುಸಲ್ಮಾನರು ಮಾಡುವಂಥ ಸಮಾರಾಧನೆಗೆ ಈತ ಹೋಗಿದ್ದು. ಈ ಫೋಟೋ ನೋಡಿದರೆ ನಿಮ್ಗೆ ಕಾಣುತ್ತೆ ಯಾವ ರೀತಿ ಇಲ್ಲಿ ಔತಣಕೂಟವನ್ನು ಏರ್ಪಡಿಸಿದ್ರು ಸಾವಿನ ಮನೆಯಲ್ಲಿ, ಸೂತಕದ ಮನೆಯಲ್ಲಿ ಅಂತ ನಿಮ್ಗೆ ಕಣ್ಣಾರೆ ಕಾಣುತ್ತೆ. ಈ ಮುಕ್ತಾರಿ ಅನ್ಸಾರಿ ಮುಖ್ತಾರ್ ಅನ್ಸಾರಿಯ ಸಾವಿನ ಬಗ್ಗೆ ಈಗಾಗಲೇ ಬೇಕಾದಷ್ಟು ನಾನು ಹಿಂದಿನ ಸಂಚಿಕೆಗಳಲ್ಲಿ ಮಾತಾಡಿದ್ದೇನೆ. ಈತನ ಮೇಲೆ ಎರಡು ಜೀವಾವಧಿ ಶಿಕ್ಷೆಗಳಿದ್ವು, ಅರವತ್ತೈದು ಪ್ರಕರಣಗಳು ಕೋರ್ಟಿನಲ್ಲಿ ಪೆಂಡಿಂಗ್ ಇದ್ವು, ಎಂಟು ಪ್ರಕರಣಗಳಲ್ಲಿ ಖುಲಾಸೆಯಾಗಿತ್ತು, ಅಂದರೆ ಈತನಿಗೆ ಶಿಕ್ಷೆ ಪ್ರಮಾಣ ಹೇಳಲಾಗಿತ್ತು. ಅದಾದ ಮೇಲೆ ಈತ ಇತ್ತೀಚೆಗೆ ಹೃದಯಾಘಾತದಿಂದ ನಿಧನರಾಗ್ತಾನೆ. ನಿಧನರಾದ ಸಂದರ್ಭದಲ್ಲಿ ಈತನ ಸೋದರನಾದಂಥ AfzalAnsari ಮತ್ತು ಈತನ ಮಗನಾದ AbbasAnsari ನಮ್ಮ ಅಪ್ಪನನ್ನ ವಿಷಪ್ರಾಶನ ಮಾಡಿ ಕೊಂದಿದ್ದಾರೆ ಉತ್ತರ ಪ್ರದೇಶದ ಸರ್ಕಾರದ ಯೋಗಿ ಆದಿತ್ಯನಾಥ್ ಅವರು. ಇದರ ಕುರಿತಾಗಿ ಈ ಹಿಂದೆ ತನಿಖೆ ಕೂಡ ಆಗಿರುತ್ತೆ. ತನಿಖೆ ಆದ ಸಂದರ್ಭದಲ್ಲಿ ಈತ ರಂಜಾನ್ ತಿಂಗಳಲ್ಲಿ ರೋಜಾ ಮಾಡಿದ ಮೇಲೆ ಇದ್ದಕ್ಕಿದ್ದ ಹಾಗೆ ಬಿರಿಯಾನಿಗಳನ್ನು ತಿಂದು ಹೊಟ್ಟೆ ಕೆಡಿಸ್ಕೊಂಡಿದ್ದಾನೆ ಅಂತ ಸ್ವತಃ ವೈದ್ಯರು ರಿಪೋರ್ಟ್ ಕೊಟ್ಟಿರ್ತಾರೆ. ಅದಾದ ಮೇಲೆ ಈತನಿಗೆ ಹೃದಯಾಘಾತ ಆಗತ್ತೆ, ಹೃದಯಾಘಾತ ಆದಮೇಲೆ ಸಾವಾಗತ್ತೆ. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳು ನಿಮ್ಗೆ ಗೊತ್ತಿದೆ. ಈತ ಸತ್ತಾಗ ಮೊಟ್ಟ ಮೊದಲು ಯಾರಾದರೂ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದರೆ ಅದು one and only AkhileshYadav. AkhileshYadav ಈ ರೀತಿ ಕಂಬನಿ ಮಿಡಿದದ್ದು ಅಚ್ಚರಿಯೂ ಅಲ್ಲ, ಆಶ್ಚರ್ಯ ಪಡಬೇಕಾದ ವಿಚಾರವೇ ಅಲ್ಲ. ಏಕೆ ಈತನ ತಂದೆ ಏನಿದ್ರಲ್ಲ ಮುಲಾಯಂ ಸಿಂಗ್ ಯಾದವ್ ಅವರು ಇಡೀ ಜೀವನ ಮುಸಲ್ಮಾನ ತುಷ್ಟೀಕರಣವನ್ನು ಬಿಟ್ಟರೆ ಬೇರೆ ರಾಜಕಾರಣವನ್ನು ಮಾಡಲೇ ಇಲ್ಲ. ಯಾವ ಉತ್ತರ ಪ್ರದೇಶ ಎಜುಕೇಷನ್ ಬೋರ್ಡ್ ಅಂತಿತ್ತು ಅದನ್ನು ಬಿಟ್ಟು ಉತ್ತರ ಪ್ರದೇಶ ಮದರ್ಸಾ ಎಜುಕೇಷನ್ ಬೋರ್ಡ್ ಅಂತ ಮತ್ತೊಂದು ಮಾಡಿ ಕೋಟಿ ಕೋಟಿ ಖಜಾನೆಯ ದುಡ್ಡನ್ನು ಮುಸಲ್ಮಾನರಿಗೆ ಹೇರಳವಾಗಿ ದುಡ್ಡನ್ನು ಹಂಚಿದಂಥ ಏಕಮೇವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಮುಲಾಯಂ ಸಿಂಗ್ ಯಾದವ್. ಅಮಾಯಕ ಆರ್ ಎಸ್ ಎಸ್ ಅವ್ರನ್ನ ಅನಗತ್ಯವಾಗಿ ಗುಂಡು ಹೊಡೆದಕ್ಕೊಂದಂಥವ್ರು ಯಾರಾದರೂ ಇದ್ರೆ ಅದು ಮುಲಾಯಂ ಸಿಂಗ್ ಯಾದವ್. ಕಾಶಿ ವಿಶ್ವನಾಥ್ ದೇವಸ್ಥಾನದ ಒಳಗಡೆ ಇದ್ದಂಥ ಶೃಂಗಾರ ಗೌರಿ ದೇಗುಲ ಏನಿದೆಯಲ್ಲ ಅದನ್ನು ಇದ್ದಕ್ಕಿದ್ದ ಹಾಗೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಅದನ್ನು ಪೂಜೆ ಮಾಡಲಾರದ ಹಾಗೆ ಬಾಗಿಲು ಹಾಕಿಸಿದ್ದು ಯಾರಾದರೂ ಇದ್ರೆ ಅದು ಮುಲಾಯಂ ಸಿಂಗ್ ಯಾದವ್. ಹೀಗಾಗಿ ತಂದೆ ಯಾವ ಹಾದಿಯಲ್ಲಿ ನಡೆದ್ರೋ ಅದೇ ಹಾದಿಯಲ್ಲಿ ಈಗ ಮದ ಮಗ ನಡೀತಾ ಇದ್ದಾರೆ. ಈಗ ಇರುವತ್ತು ಎಂಬತ್ತು ಏನು ಲೋಕಸಭಾ ಕ್ಷೇತ್ರಗಳಿದ್ದಾವೆ ಅದರಲ್ಲಿ ಹದಿನೆಂಟು ಕ್ಷೇತ್ರಗಳಲ್ಲಿ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿದ್ದಾನೆ ಈ ಭೂಪ AkhileshYadav. ಅಷ್ಟೇ ಅಲ್ಲ, ಈ ಮುಖ್ತಾರ್ ಅನ್ಸಾರಿ ಸಾವಿನ ಬಗ್ಗೆ ಈತ ಅವತ್ತು ಪತ್ರಕರ್ತರ ಎದುರಿಗೆ ಮಾತಾಡ್ತಾನೆ. ಯಾವಾಗ ಈತ ಇಲ್ಲಿ AfzalAnsari ಮನೆಗೆ ಹೋಗಿರ್ತಾರೋ ಪತ್ರಕರ್ತರೆಲ್ಲ ಸುತ್ತುಕಟ್ತಾರೆ. ಚುನಾವಣೆಯ ಸಂದರ್ಭ, AkhileshYadav SamajwadiParty ಎರಡನೇ ಅತಿ ದೊಡ್ಡ ಪಕ್ಷ ಉತ್ತರ ಪ್ರದೇಶದಲ್ಲಿ, ಏನು ಹೇಳ್ತಾರೆ ಈತ ಹೇಳ್ತಾನೆ, ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಈತನ ಮೇಲೆ ಹಾಕಬೇಕು, ಸೆಡಿಷನ್ ಆ್ಯಕ್ಟ್ನಲ್ಲಿ ಆತನ ಮೇಲೆ ಕೇಸ್ ಹಾಕಬೇಕು. ಇದು ದುರುದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಈತನನ್ನು ಸಾಯಿಸಿದ್ದು, ಮುಖ್ತಾರ್ ಅನ್ಸಾರಿನ ವಿಷಪ್ರಾಶನ ಮಾಡುವ ಮೂಲಕ ಸಾಯಿ ಸಾಯಿಸಿದ್ದು. ಹೇಗೆ ಪಾಕಿಸ್ತಾನದಲ್ಲಿ ವಿರೋಧ ಪಕ್ಷದ ನಾಯಕನನ್ನು ಗುಂಡಿಟ್ಟು ಕೊಲ್ಲಲಾಯಿತು, ಹೇಗೆ ರಷ್ಯಾದ ವಿರೋಧ ಪಕ್ಷದ ನಾಯಕನನ್ನು ಸಾಯಿಸಲಾಯಿತು, ಅದೇ ಹಾದಿಯಲ್ಲಿ ಭಾರತ ದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರದವರು ಈ ಅನ್ಸಾರಿಯನ್ನು ಸಾಯಿಸಿದ್ದಾರೆ ಅಂತ ಹೇಳ್ತಾರೆ. ಇವ್ರಿಗೇನಾದರೂ ಈ ದೇಶದ ಕಾನೂನು ಗೊತ್ತಿದೆಯಾ? ಇವ್ರಿಗೇನಾದರೂ ಈ ದೇಶದ ವ್ಯವಸ್ಥೆ, ನ್ಯಾಯಾಂಗ ಪ ಪದ್ಧತಿ ಏನಾದರೂ ಗೊತ್ತಿದೆಯಾ? ಸ್ವತಃ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ ಈತ ದೇಶ ವಿರೋಧಿ ಹೇಳಿಕೆಯನ್ನು ಕೊಡ್ತಾನೆ. ಸ್ವತಃ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಎಂಟು ಜನ ಡಾಕ್ಟರ್ಗಳು ಪ್ರಮಾಣ ಪತ್ರವನ್ನು ನೀಡ್ತಾರೆ, ಮರಣೋತ್ತರ ಪರೀಕ್ಷೆಯಲ್ಲಿ ಈತ ಹೃದಯಾಘಾತದಿಂದ ಸತ್ತಿದ್ದಾನೆ ಅಂತ. ಈತ ಅದಕ್ಕೆ ವಿಪರೀತವಾಗಿ, ಅದರ ವಿರುದ್ಧವಾಗಿ ವಿಪರ್ಯಾಸ ಅನ್ನುವಂತೆ ಈತ ಹೇಳ್ತಾನೆ, ಈತನನ್ನು ಸಾಯಿಸಲಾಗಿದೆ ಅಂತ. ಕೇವಲ ಮತ್ತು ಚು ಕೇವಲ ಚುನಾವಣೆಯ ದೃಷ್ಟಿಯಿಂದ ಕೊಡುವಂಥ ಈ ರೀತಿಯ ಹೇಳಿಕೆಗಳಿದಾವಲ್ಲ, ಅದು ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಆಗತ್ತೆ. ನಿಮಗೆ ಗೊತ್ತು, ಉತ್ತರ ಪ್ರದೇಶದ ಒಟ್ಟು ಜನಸಂಖ್ಯೆ ಇಪ್ಪತ್ತ್ಮೂರು ಕೋಟಿ. ಅದರಲ್ಲಿ ಸು ಬಹಳಷ್ಟು ಕ್ಷೇತ್ರಗಳಲ್ಲಿ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಮುಸಲ್ಮಾನ ಮತದಾರರಿದ್ದಾರೆ. ಮುಸಲ್ಮಾನರು ಮತ್ತು ಯಾದವರು ಇಬ್ಬರ ಸಮೀಕರಣವನ್ನು ಮಾಡಿಕೊಂಡ್ರೆ ಚುನಾವಣೆಯಲ್ಲಿ ಗೆಲ್ಲಬಹುದು ಎನ್ನುವಂಥ ಇವರ ನಿರೀಕ್ಷೆಯಿಂದಾಗಿ ಇವರ ಈ ರೀತಿಯ ಮಾತುಗಳು ಬರ್ತಾ ಇದ್ದಾವೆ. ಆದರೆ ಮತ್ತೊಂದೆಡೆ ಯೋಗಿ ಆದಿತ್ಯನಾಥ್ ಇದ್ದಾರಲ್ಲ, ಈ ಬಾರಿ ನರೇಂದ್ರ ಮೋದಿ ಅವರಿಗೆ ಮಾತನ್ನು ಕೊಟ್ಟಿದ್ದಾರೆ, ಎಂಬತ್ತಕ್ಕೆ ಎಂಬತ್ತು ಕ್ಷೇತ್ರಗಳಲ್ಲಿ ಈ ಬಾರಿ ಎನ್ ಡಿ ಎ ಗೆಲ್ಲುವ ಹಾಗೆ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ ಅಂತ ಯೋಗಿ ಆದಿತ್ಯನಾಥ್ ಹೇಳಿದ್ದಾರೆ. ಯಾವ ಯೋಗಿ ಆದಿತ್ಯನಾಥ್ ಎರಡು ಸಾವಿರದ ಹದಿನೇಳರಿಂದ ಇಡೀ ಉತ್ತರ ಪ್ರದೇಶದ ಒಟ್ಟು ಚಿತ್ರಣವನ್ನೇ ಬದಲಿ ಮಾಡಿದರು. ಯಾವ ಯೋಗಿ ಆದಿತ್ಯನಾಥ್ ಮಿಟ್ಟಿ ಮೇ ಮಿಲಾದುಂಗ ಅಂತ ರೌಡಿಗಳಿಗೆ ಹೇಳಿದರು. ಮಿಟ್ಟಿ ಮೇ ಮಿಲಾದುಂಗ ಅಂತ ಒಬ್ಬ ಮುಖ್ಯಮಂತ್ರಿ ಹೇಳಿದ ಮಾತು, ಅದು ವಿಧಾನಮಂಡಲದಲ್ಲಿ ಹೇಳಿದ ಮಾತು. ಮಿಟ್ಟಿ ಮೇ ಮಿಲಾದುಂಗ ಅಂತ ಹೇಳಿದ್ರು. ಅದರ ರೀತಿಯಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇವತ್ತು ಗ್ಯಾಂಗ್ಸ್ಟರ್ಗಳು ಒಂದೋ ಉತ್ತರ ಪ್ರದೇಶದ ಜೈಲಿನಲ್ಲಿರ್ತಾರೆ, ಇಲ್ಲ ಊರು ಬಿಟ್ಟು ಓಡಿ ಹೋಗಿರ್ತಾರೆ, ನಾಪತ್ತೆಯಾಗಿರ್ತಾರೆ, ಇಲ್ಲದೆ ಹೋದರೆ ಶರಣಾಗತಿಯಾಗಿರ್ತಾರೆ. ಆ ಸ್ಥಿತಿಗೆ ತಂದಿದ್ದಾರೆ. ಇನ್ನು ಚುನಾವಣೆಯ ವಿಷಯಕ್ಕೆ ಬಂದರೆ, ಉತ್ತರ ಪ್ರದೇಶದಲ್ಲಿ ಈಗ ನಡೀತಾ ಇರುವಂಥ ಒಟ್ಟು ಚುನಾವಣೆಯ ಸಮೀಕ್ಷೆಯನ್ನು ನೋಡಿದರೆ ಎಲ್ಲಿಯೂ ಎರಡನೆಯ ಸ್ಥಾನದಲ್ಲಿಯೂ ಬರಲಿಕ್ಕೆ AkhileshYadav ಅವರ ಸಮಾಜವಾದಿ ಪಕ್ಷಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸಮೀಕ್ಷೆಗಳು ಬರ್ತಾ ಇದ್ದಾವೆ. ಕಳೆದ ಬಾರಿ ಐದು ಸ್ಥಾನಗಳನ್ನು ಗೆದ್ದಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಅವಾಗ ಇದ್ದಂಥ ಅಲಯನ್ಸ್ ಯಾರ್ದು? ಬಿ ಎಸ್ ಪಿ ಮತ್ತು ಎಸ್ ಪಿ, ಬಹುಜನ ಸಮಾಜ ಪಕ್ಷ ಮತ್ತು ಸಮಾಜವಾದಿ ಪಕ್ಷ ಇಬ್ಬರು ಸೇರಿ ನಿಂತದ್ದು. ಬಹುಜನ ಸಮಾಜ ಪಕ್ಷ ಹತ್ತು ಸ್ಥಾನಗಳನ್ನು ಗಳಿಸುತ್ತೆ. ಮುಂಚೆ ಐದಿತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಸ್ಥಾನಗಳನ್ನು ಗಳಿಸುತ್ತೆ. ಐದು ಸ್ಥಾನಗಳ ಹೆಚ್ಚುವರಿ ಸ್ಥಾನಗಳನ್ನು ಗಲಿ ಗಳಿಸ್ಕೋತಾರೆ ಮಾಯಾವತಿಯವರು. ಆದರೆ ಈ AkhileshYadav ಐದಕ್ಕೆ ಐದನ್ನೇ ಉಳಿಸ್ಕೊಂಡು ಒಂದೇ ಒಂದು ಸ್ಥಾನ ಹೆಚ್ಚುವರಿ ಮಾಡಲಾರದೆ ತನ್ನ ರಾಜಕೀಯ ಭವಿಷ್ಯ ಮಂಕಾಗಲಿಕ್ಕೆ ಕಾರಣೀಭೂತನಾದಂಥ ವ್ಯಕ್ತಿ ಆಗ್ತಾನೆ. ಈ ಬಾರಿ ಏನಾಗಿದೆ? ಈ ಬಾರಿ ಆಗಿರುವ ಸಮಸ್ಯೆ ಏನಂದ್ರೆ, ಯಾರ್ಯಾರಿಗೆ ಈತ ಟಿಕೆಟನ್ನು ಇಶ್ಯೂ ಮಾಡಿದ್ದಾರೋ ಅವ್ರು ಯಾರೂ ನಾಮಪತ್ರ ಸಲ್ಲಿಸಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಎಂಟು ಜನ ನಾಮಪತ್ರ ಸಲ್ಲಿಸಲಿಕ್ಕೆ ಈಗಾಗಲೇ ಹೆಸರನ್ನು ಘೋಷಿಸಿರುವವ್ರನ್ನ ಹೆಸರನ್ನು ಕೊನೆಯ ಕ್ಷಣದಲ್ಲಿ ಕೈ ಬಿಡಲಾಗಿದೆ, ಬೇರೆ ಅಭ್ಯರ್ಥಿಗಳನ್ನು ಅಲ್ಲಿ ಹಾಕಲಾಗಿದೆ. ಅಂದರೆ ಸಂಪೂರ್ಣವಾದಂಥ ಗೊಂದಲಮಯ ವಾತಾವರಣದಲ್ಲಿ ಉತ್ತರ ಪ್ರದೇಶದ ವಿರೋಧ ಪಕ್ಷ ಇದೆ. ಅದರ ಮಧ್ಯೆ ನರೇಂದ್ರ ಮೋದಿ ಅವರ ಭಾರತೀಯ ಜನತಾ ಪಕ್ಷ ವಿಜೃಂಭಿಸ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.